ಪ್ರಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಸಂತೋಷ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹತ್ತನೇ ತರಗತಿಯಲ್ಲಿ ಪ್ರಥಮ ಅಧ್ಯಾಯವಾದಂತ ವಾಸ್ತವ ಸಂಖ್ಯೆಗಳು, ಈ ಒಂದು ಅಧ್ಯಾಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ನೋಡಿ ಮಕ್ಕಳೇ, ವಾಸ್ತವ ಸಂಖ್ಯೆಗಳು ಈ ಒಂದು ಅಧ್ಯಾಯದಲ್ಲಿ ನಾವು ಗಮನಿಸಬೇಕಾದ ಪ್ರಮುಖ ಅಂಶಗಳು. ಯಾವಾಗಲೂ ನೋಡ್ರಿ, ನಮಗ ದಾರಿ ಹೇಗೆ ಇದೆ ಅನ್ನೋದನ್ನ ಗೊತ್ತಿದ್ರೆ ಮಾತ್ರ ಸಾಗಲು ನಮಗೆ ಸುಲಭವಾಗ್ತದೆ. ಅದಕ್ಕಾಗಿ ಈ ಒಂದು ಅಧ್ಯಾಯದಲ್ಲಿ ನಾವು ಯಾವ ಯಾವ ಅಂಶಗಳನ್ನ ಮೊದಲಿಗೆ ನೆನಪಿಟ್ಕೋಬೇಕು, ಆ ಅಂಶಗಳ ಆಧಾರದ ಮೇಲೆ ನಾವು ಏನಾದ್ರೂ ಸಾಗಿದ್ರ ಈ ಒಂದು ಅಧ್ಯಾಯ ನಮಗ ಅತ್ಯಂತ ಸುಲಭವಾಗ್ತದ. ಅದಕ್ಕಾಗಿ ನಾವೊಂದು ಕೆಲವೊಂದಷ್ಟು ಮುಖ್ಯ ಅಂಶಗಳನ್ನ ಗುರುತಿಸಿಕೊಂಡಿದ್ದೇನೆ. ಆ ಅಂಶಗಳು ಈ ರೀತಿಯಾಗಿದ್ದಾವ ನೋಡಿ ಇಲ್ಲೇ ಒಂದೊಂದಾಗಿ. ಮೊದಲನೇದಾಗಿ ವಾಸ್ತವ ಸಂಖ್ಯೆ, ಅಂಕಗಣಿತದ ಮೂಲ ಪ್ರಮೇಯ, ಸಂಯುಕ್ತ ಸಂಖ್ಯೆ, ಲಸ ಮತ್ತು ಮಸ, ಲಸ ಮತ್ತು ಮಸಗಳಿಗಿರುವ ಸಂಬಂಧ, ಅಭಾಗಲಬ್ಧ ಸಂಖ್ಯೆ. ಇಷ್ಟು ಅಂಶಗಳನ್ನ ನಾವು ಏನಾದ್ರೂ ಈ ಒಂದು ಅಧ್ಯಾಯದಲ್ಲಿ ಮನನ ಮಾಡಿಕೊಂಡರೆ ಈ ಒಂದು ಅಧ್ಯಾಯಕ್ಕೆ ಇರುವಂತ ನಾಲ್ಕರಿಂದ ಐದು ಅಂಕಗಳನ್ನ ನಾವು ಗಳಿಸುವುದು ಅತ್ಯಂತ ಸುಲಭವಾಗ್ತದೆ. ಆದರೆ ಅದೇ ರೀತಿಯಾಗಿ ಈ ಒಂದು ಅಧ್ಯಾಯ ಕೂಡ ಅಷ್ಟೇ ಸುಲಭವಾಗಿದೆ. ಅದಕ್ಕಾಗಿ ನಾವು ಒಂದೊಂದು ಪ್ರತಿಯೊಂದು ಅಂಕವೂ ಕೂಡ ನಮಗೆ ಅತ್ಯಂತ ಪ್ರಮುಖವಾದದ್ದು. ಅದಕ್ಕಾಗಿ ನಾನು ಏನ್ ಮಾಡಿದ್ದೇನೆ ಅಂದ್ರೆ ಇಲ್ಲಿ ಕೆಲವೊಂದಷ್ಟು ಅಂಶಗಳನ್ನ ಗುರುತಿಸಿಕೊಂಡಿದ್ದಾನೆ. ಈ ಒಂದು ಅಂಶಗಳ ಆಧಾರದ ಮೇಲೆ, ಈ ಒಂದು ಮುಖ್ಯಾಂಶಗಳ ಆಧಾರದ ಮೇಲೆ ಈ ಒಂದು ಅಧ್ಯಾಯವನ್ನ ಸರಳೀಕರಣಗೊಳಿಸಲು ಮುಂದೆ ಮುಂದೆ ಸಾಗ್ತಾ ಇದ್ದೇನೆ. ಅದಕ್ಕಾಗಿ ತಾವೆಲ್ಲರೂ ಈ ಒಂದು ಅಂಶಗಳನ್ನ ನೆನಪಿಟ್ಟುಕೊಂಡು ವಾಸ್ತವ ಸಂಖ್ಯೆ. ಹಾಗಾದ್ರೆ ವಾಸ್ತವ ಸಂಖ್ಯೆ ಎಂದರೇನು? ನಿಮಗೆ ಒಂದು ಅಂಕಕ್ಕ ಈ ಪ್ರಶ್ನೆಯನ್ನ ಬರ್ಬೋದು. ಅದಕ್ಕಾಗಿ ವಾಸ್ತವ ಸಂಖ್ಯೆ ಎಂದರೇನು? ವಾಸ್ತವ ಸಂಖ್ಯೆ ಎಂದರೆ ಏನಿಲ್ಲ ನೋಡ್ರಿ, ಬಹಳ ಸಿಂಪಲ್ ಆಗಿದೆ. ಏನಪ್ಪಾ ವಾಸ್ತವ ಸಂಖ್ಯೆ ಅಂದ್ರ, ಈಗಾಗಲೇ ನೀವು ಹಿಂದಿನ ತರಗತಿಗಳಲ್ಲಿ ಇದರ ಬಗ್ಗೆ ಅಧ್ಯಯನ ಮಾಡಿದರೆ, ಒಂಬತ್ತನೇ ತರಗತಿಯಲ್ಲಿ ಇದರ ಬಗ್ಗೆ ಪೂರ್ಣವಾದ ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಂಡಿದ್ದರೆ. ಅದಕ್ಕಾಗಿ ಈ ಒಂದು ಅಧ್ಯಾಯದಲ್ಲಿ ನಾವು ವಾಸ್ತವ ಸಂಖ್ಯೆ ಎಂದರೆ ಏನ, ಮೊದಲಿಗೆ ವಾಸ್ತವ ಸಂಖ್ಯೆ ಅಂದ್ರೆ ಏನಿಲ್ಲ ನೋಡ್ರಿ, ಇಲ್ಲಿ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ, ಭಾಜ್ಯ ಸಂಖ್ಯೆ, ಸಂಯುಕ್ತ ಸಂಖ್ಯೆ, ಇವೆಲ್ಲವುಗಳನ್ನ ಒಳಗೊಂಡಿರುವಂತ ಒಂದು ಗುಂಪನ್ನ ಅಥವಾ ಒಂದು ಸಮೂಹವನ್ನ ನಾವೇನಂತ ಕರಿತೇವೆ ಅಂದ್ರ ವಾಸ್ತವ ಸಂಖ್ಯೆಗಳು ಅಂತೇಳಿ ಕರಿತೇವೆ. ವಿದ್ಯಾರ್ಥಿಗಳೇ ನೋಡಿ, ವಾಸ್ತವ ಸಂಖ್ಯೆ ಅಂದ್ರೆ ಏನ್ ನಿಮಗ ಸ್ಪಷ್ಟವಾದ ಕಲ್ಪನೆ ಸಿಕ್ತಾ? ಏನ್ ಹೇಳ್ತಾರೆ ನೋಡ್ರಿ, ವಾಸ್ತವ ಸಂಖ್ಯೆ ಅಂದ್ರೆ ಏನ? ಎಲ್ಲ ಸಂಖ್ಯೆಗಳ ಸಮೂಹವನ್ನ ಅಥವಾ ಎಲ್ಲ ಸಂಖ್ಯೆಗಳ ಗುಂಪನ್ನ ನಾವೇನಂತ ಕರಿತೇವ? ವಾಸ್ತವ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಇದನ್ನ ರಿಯಲ್ ನಂಬರ್ಸ್ ಅಂತೇಳಿ ಕರಿತಾರ. ಅದಕ್ಕಾಗಿ ಮೊದಲನೇದಾಗಿ ನೋಡ್ರಿ ಇಲ್ಲಿ ಸ್ವಾಭಾವಿಕ ಸಂಖ್ಯೆ, ವಾಸ್ತವ ಸಂಖ್ಯೆಗಳಲ್ಲಿ ಬರುವಂತ ಒಂದು ಸಂಖ್ಯೆ ಯಾವುದು? ಸ್ವಾಭಾವಿಕ ಸಂಖ್ಯೆ. ಆ ಸ್ವಾಭಾವಿಕ ಸಂಖ್ಯೆಯನ್ನ ನೋಡಿದಾಗ ಏನು ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನ? ಎಣಿಕೆ ಸಂಖ್ಯೆಗಳನ್ನ ನಾವ್ ಏನಂತ ಕರಿತೇವೆ? ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿ ಕರಿತೇವ. ಎಣಿಕೆ ಸಂಖ್ಯೆಗಳು ಯಾವುವು?
ಯಾವ ಎಣಿಕೆ ಸಂಖ್ಯೆಗಳು? ಒಂದು, ಎರಡು, ಮೂರು, ನಾಲ್ಕು ಡ್ಯಾಶ್ ಈ ರೀತಿಯಾದ ಇನ್ನೂ ಇದಾವ, ಅನಂತದವರೆಗೆ ಅದಾವ. ಆ ಸಂಖ್ಯೆಗಳನ್ನೆಲ್ಲ ನಾವು ಏನಂತ ಕರಿತೀವೋ? ಎಣಿಕೆ ಸಂಖ್ಯೆಗಳಂತೇಳಿ ಕರಿತೇವ. ಆ ಎಣಿಕೆ ಸಂಖ್ಯೆಗಳೇ ನಮಗಿಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಅಂತೇಳಿ ಗುರುತಿಸಿಕೊಳ್ತಾವ. ಅದಕ್ಕಾಗಿ ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಏನ? ಯಾವ ಸಂಖ್ಯೆಗಳನ್ನ ನಾವು ಎಣಿಕೆ ಸಂಖ್ಯೆಗಳನ್ನಾಗಿ ಬರೆಯುತ್ತೇವೆ ಅಥವಾ ಹೇಳುತ್ತೇವೆಯೋ ಅಂತ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಇನ್ನ ಅದೇ ರೀತಿಯಾಗಿ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳಂದ್ರೆ ಏನ ನೋಡ್ರಿ, ಎಣಿಕೆ ಸಂಖ್ಯೆಗಳ ಜೊತೆಗೆ ಸೊನ್ನೆಯಿಂದ ಪ್ರಾರಂಭವಾದರ ಯಾವ ಸ್ವಾಭಾವಿಕ ಸಂಖ್ಯೆಗಳು ಅಥವಾ ಎಣಿಕೆ ಸಂಖ್ಯೆಗಳದಾವಲ್ಲ, ಆ ಸಂಖ್ಯೆಗಳು ಸೊನ್ನೆಯಿಂದ ಪ್ರಾರಂಭಗೊಂಡರ ಅಂತ ಸಂಖ್ಯೆಗಳನ್ನ ನಾವು ಪೂರ್ಣ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಅದಕ್ಕೆ ಇಲ್ಲಿ ನಾನು ಬರ್ತಿದ್ದೆ ನೋಡ್ರಿ, ಇಲ್ಲಿ ಪೂರ್ಣ ಸಂಖ್ಯೆಗಳಂದ್ರ ಇದಕ್ಕ ಇಂಗ್ಲಿಷ್ ನಲ್ಲಿ ಹೋಲ್ ನಂಬರ್ಸ್ ಅಂತ ಹೇಳಿ ಕರೀತಾರ. ನೋಡ್ರಿ, ಇಲ್ಲಿ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ನಾನು ಅನಂತದವರೆಗೆ ಇವುಗಳನ್ನ ಗುರುತಿಸಿದ್ದೇನೆ. ಅದಕ್ಕಾಗಿ ಈ ಸಂಖ್ಯೆಗಳನ್ನ ನಾವೇನಂತ ಕರಿತೇವೋ? ಪೂರ್ಣ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಅದೇ ರೀತಿಯಾಗಿ ಪೂರ್ಣಾಂಕಗಳು, ಇದು ನಿಮ್ಗೆ ಗೊತ್ತಿದೆ, ಇದ ಇರುವಂತ ವಿಷಯ. ನೋಡ್ರಿ ಇಲ್ಲಿ ಪೂರ್ಣಾಂಕಗಳು. ಪೂರ್ಣಾಂಕಗಳು ಅಂದ್ರ ಏನ್ಪಾ? ಧನ ಮತ್ತು ಋಣ ಸಂಖ್ಯೆಗಳನ್ನ, ಧನ ಮತ್ತು ಋಣ ಸಂಖ್ಯೆಗಳನ್ನ ಒಳಗೊಂಡಿರುವಂತಹ ಸಂಖ್ಯೆಗಳನ್ನ ಪೂರ್ಣಾಂಕಗಳು ಅಂತೇಳಿ ಕರಿತೇವೆ. ಪ್ಲಸ್ ಆರ್ ಮೈನಸ್ ಅಂತೇಳಿ ಕರೀತಾರೆ. ಅದಕ್ಕ ಪ್ಲಸ್ ಆರ್ ಮೈನಸ್ ಸಂಖ್ಯೆಗಳನ್ನ ನಾವು ಇಲ್ಲಿ ಪೂರ್ಣಾಂಕಗಳು ಅಂತೇಳಿ ಕರಿತೇವೆ. ಅದಕ್ಕೆ plus or minus one, plus or minus two, plus or minus three ಈ ರೀತಿಯಾದ ಸಂಖ್ಯೆಗಳನ್ನ ನಾವು ಎಲ್ಲಿವರೆಗೆ ಬರಿಬೋದು? ಅನಂತದವರೆಗೆ ಬರಿಬೋದು. ಆ ಅನಂತದವರೆಗೆ ಇರುವಂತಹ ಸಂಖ್ಯೆಗಳನ್ನ ನಾವು ಪೂರ್ಣಾಂಕಗಳು ಅಂತೇಳಿ ಕರಿತೇವೆ. ಅವು ಸೊನ್ನೆಯಿಂದನೇ ಪ್ರಾರಂಭ ಆಗ್ತಾವ. ಇಲ್ಲಿ ಧನ ಮತ್ತು ಋಣ ಸಂಖ್ಯೆಗಳನ್ನ ಒಳಗೊಂಡಿರ್ತಾವ. ಅದೇ ರೀತಿಯಾಗಿ ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳಂದ್ರೆ ಏನ, ಹೇಗೆ ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸಿಕೊಳ್ಬೇಕು ನಾವು? ನೋಡ್ರಿ, ಯಾವ ಸಂಖ್ಯೆಗಳನ್ನ ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿದೆಯೋ ಅಥವಾ ಬರೆಯಲು ಸಾಧ್ಯವಿದೆಯೋ, ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದಾದ ಸಂಖ್ಯೆಗಳನ್ನ ನಾವೇನಂತ ಕರಿತೇವೋ? ಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಈಗ ಉದಾಹರಣೆಗೆ ಒಂದು ಒಂದು ಅಂಶ, ಒಂದು ಒಂದು ಅಂಶ, ಇದೊಂದು ಕೂಡ ಭಾಗಲಬ್ಧ ಸಂಖ್ಯೆ. ಸೊನ್ನೆ ಒಂದು ಅಂಶ, ಅದು ಒಂದು ಕೂಡ ಭಾಗಲಬ್ಧ ಸಂಖ್ಯೆ. ಆನಂತರ ಇನ್ನೊಂದು ಯಾವ್ದು? ಆ ನಾಲ್ಕು ಎರಡು ಅಂಶ, ಮೂರು ಒಂಬತ್ತು ಅಂಶ, ಆರು ಹನ್ನೆರಡು ಅಂಶ, ಈ ರೀತಿಯಾದ ಸಂಖ್ಯೆಗಳನ್ನ ನಾವೇನಂತ ಕರಿತೇವೋ? ಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಕರಿತೇವೋ. ಇವುಗಳು ಕೂಡ ಒಂದು ವಾಸ್ತವ ಸಂಖ್ಯೆಗಳ ಸಮೂಹದಲ್ಲಿಯೇ ಅದಾವ. ಅದೇ ರೀತಿಯಾಗಿ ಅಭಾಗಲಬ್ಧ ಸಂಖ್ಯೆಗಳು. ಅಭಾಗಲಬ್ಧ ಸಂಖ್ಯೆಗಳಂದ್ರೆ ಏನ ನೋಡ್ರಿ, ನಾವು ಈಗಾಗಲೇ ನೋಡುದು ಭಾಗಲಬ್ಧ ಸಂಖ್ಯೆಗಳಂದ್ರೆ ನೋಡು, ಇದ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ನೋಡಿದಾಗ ನೋಡ್ರಿ, ಇಲ್ಲಿ ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ, ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲವೋ ಅಂತ ಸಂಖ್ಯೆಗಳನ್ನ ನಾವೇನಂತ ಕರಿತೇವ? ಅಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಉದಾಹರಣೆಗಾಗಿ ರೂಟ್ ಎರಡು, ರೂಟ್ ಮೂರು, ರೂಟ್ ಐದು, ರೂಟ್ ಏಳು, ರೂಟ್ ಹನ್ನೊಂದು ಇಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೇವ? ಅಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಕರಿತೇವ. ಯಾಕಂದ್ರೆ ಇವುಗಳನ್ನ ನಮಗ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಅಥವಾ ಬರೆಯಲು ಸಾಧ್ಯವಿಲ್ಲ. ಉದಾಹರಣೆಗೆ ನೀವು ಕೇಳ್ಬೋದು, ರೂಟ್ ನಾಲ್ಕು ಒಂದೇ ಭಾಗಲಬ್ಧ ಸಂಖ್ಯೆರೋ ಅಭಾಗಲಬ್ಧ? ಹೌದಾ? ರೂಟ್ ನಾಲ್ಕು ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ. ಯಾಕಂದ್ರ ರೂಟ್ ನಾಲ್ಕರ ನಾವ ವರ್ಗವನ್ನ ವರ್ಗಮೂಲವನ್ನ ತೆಗೆದಾಗ, ರೂಟ್ ನಾಲ್ಕರ ವರ್ಗಮೂಲವನ್ನ ತೆಗೆದಾಗ ನಮಗ ಬರುವಂತ ಉತ್ತರ ಎರಡು. ಆ ಎರಡನ್ನ ಹೇಗೆ ಬರಿಬೋದು ನಾವ? ಎರಡು ಒಂದಾಂಶ ಅಂತೇಳಿ ಬರಿಬೋದಾ? ಎರಡು ಒಂದಾಂಶ ಅಂತೇಳಿ ಬರೆದಾಗ ನಾವು ಅದನ್ನ ಯಾವ ರೂಪದಲ್ಲಿ ವ್ಯಕ್ತಪಡಿಸಿದ್ವು? ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿದ್ವು. ಅದಕ್ಕಾಗಿ ಅದೊಂದು ಏನಾಯ್ತು? ಭಾಗಲಬ್ಧ ಸಂಖ್ಯೆ. ಆದ್ರೆ ರೂಟ್ ಎರಡು ಅಭಾಗಲಬ್ಧ ಸಂಖ್ಯೆ. ಯಾಕಂದ್ರ ಅದನ್ನ ನಾವು ಏನ್ ಮಾಡಕ್ ಬರಂಗಿಲ್ಲ, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯ ಆಗಂಗಿಲ್ಲ. ಆದ್ದರಿಂದ ಅದು ಅಭಾಗಲಬ್ಧ ಸಂಖ್ಯೆ. ಆದ್ರೆ ರೂಟ್ ನಾಲ್ಕು ಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಾ? ಇನ್ನ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳಂದ್ರ ಈಗಾಗಲೇ ನೀವು ಕಲ್ತರಿ, ಎಲ್ಲಿಂದ? ಆ ಐದನಂತದಿಂದ ನೋಡ್ಕೋತ ಬಂದಾರಿ. ಅವಿಭಾಜ್ಯ ಸಂಖ್ಯೆಗಳು ನಿಮ್ಗ ಆ ಭಾಜ್ಯತೆ ನಿಯಮಗಳನ್ನ ಹೇಳೋತ್ನಾಗ ಇದನ್ನ ಕಲಿಸ ಕಲಿಸಿರ್ತಾರ, ಅಲ್ಲ ಲಸ ಮೋಸವನ್ನ ಹೇಳೋತ್ನಾಗ ಹೇಳಿರ್ತಾರ. ಅದಕ್ಕಾಗಿ ಇದನ್ನ ಈಗಾಗಲೇ ನೀವು ಕಲ್ತಿದ್ದೀರಿ. ನೋಡ್ರಿ, ಏನಪ್ಪಾ ಅವಿಭಾಜ್ಯ ಸಂಖ್ಯೆಗಳು? ಯಾವ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರಂಗಿಲ್ಲ, ಯಾವ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರುವುದಿಲ್ಲ ಅಂತ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತೇವ. ಅವಿಭಾಜ್ಯ ಸಂಖ್ಯೆಗಳಲ್ಲಿ ನೋಡ್ರಿ, ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ಮೂರು, ಆ ಈ ರೀತಿಯಾದ ಸಂಖ್ಯೆಗಳನ್ನ ನಾವೇನಂತ ಕರಿತೇವ? ಅವಿಭಾಜ್ಯ ಸಂಖ್ಯೆಗಳು. ಒಂದರಿಂದ ನೂರರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳದಾವ? ಇಪ್ಪತ್ತೈದು. ಒಂದರಿಂದ ಐವತ್ತರವರೆಗೆ ಹದಿನೈದು. ಒಟ್ಟು ಒಂದರಿಂದ ನೂರರವರೆಗೆ ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳದಾವ. ಅವುಗಳನ್ನ ನಿಮ್ಗೆ ಗೊತ್ತಿದ್ದ ವಿಷಯವೈತಿ. ಇಲ್ಲಿ ನೋಡ್ರಿ, ಈಗ ನಮಗ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನ? ಯಾವ ಸಂಖ್ಯೆಗಳು ಯಾವ ಸಂಖ್ಯೆಗಳು ಇವ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರುವುದಿಲ್ಲವೋ ಅಥವಾ ಯಾವ ಸಂಖ್ಯೆಯೋ ಅದೇ ಸಂಖ್ಯೆ ಮತ್ತು ಒಂದನ್ನ ಅಪವರ್ತನವನ್ನಾಗಿ ಹೊಂದಿರುತ್ತವೆ. ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನ? ಯಾವ ಸಂಖ್ಯೆಯೋ ಒಂದು ಮತ್ತು ಅದೇ ಸಂಖ್ಯೆಯನ್ನ ಅಪವರ್ತನಗಳಾಗಿ ಹೊಂದಿರ್ತಾವಲ್ಲ, ಅಥವಾ ಯಾವ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರುವುದಿಲ್ಲ ಅಂತ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಬರಿತೇವೆ. ಉದಾಹರಣೆಗಾಗಿ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಇಪ್ಪತ್ಮೂರು ಈ ರೀತಿಯಾದ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳಂತೇಳಿ ಕರಿತೇವೆ. ಇನ್ನ ಭಾಜ್ಯ ಸಂಖ್ಯೆಗಳು. ಭಾಜ್ಯ ಸಂಖ್ಯೆಗಳಂದ್ರೆ ಏನ ನೋಡ್ರಿ, ಯಾವ ಸಂಖ್ಯೆಗಳು ಎರಡರಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿದ್ದಾವ ಅಂತ ಸಂಖ್ಯೆಗಳನ್ನ ನಾವು ಏನಂತ ಕರಿತೇವ? ಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಉದಾಹರಣೆಗಾಗಿ ತೆಗೆದುಕೊಡ್ರಿ, ಇಲ್ಲಿ ನಾಲ್ಕ ನಾಲ್ಕರ ಅಪವರ್ತನಗಳನ್ನ ನೋಡಿದಾಗ ಎರಡು ಒಂದು ನಾಲ್ಕರ ಅಪವರ್ತನ, ಹೌದಾ? ಒಂದು ಒಂದು ನಾಲ್ಕರ ಅಪವರ್ತನ, ನಾಲ್ಕು ಕೂಡ ಒಂದು ನಾಲ್ಕರ ಅಪವರ್ತನ. ಹಾಗಾದ್ರೆ ನಾಲ್ಕನ್ನ ಭಾಗಿಸುವ ಸಂಖ್ಯೆಗಳು ಯಾವ ಇಲ್ಲಿ? ಒಂದು, ಎರಡು, ನಾಲ್ಕು. ಅದಕ್ಕಾಗಿ ಎಷ್ಟು ಅಪವರ್ತನಗಳದು? ಮೂರು ಅಪವರ್ತನಗಳದು. ಆದ್ದರಿಂದ ನಾಲ್ಕು ಎರಡರಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರುವುದರಿಂದ ನಾವು ಏನಂತ ಕರಿತೇವೋ ಅದೊಂದು ಭಾಜ್ಯ ಸಂಖ್ಯೆ ಅಂತೇಳಿ ಕರಿತೇವೆ. ಅದಕ್ಕಾಗಿ ಭಾಜ್ಯ ಸಂಖ್ಯೆಗಳು ಏನಾಗಿರ್ತಾವ ಅಂದ್ರೆ ಎರಡರಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರ್ತವೆ. ಅದೇ ರೀತಿಯಾಗಿ ಆರನ್ನ ತೆಗೆದುಕೊಡ್ರಿ. ಆರು ಎರಡರಿಂದ ಭಾಗ ಹೋಗ್ತದೆ, ಒಂದರಿಂದ ಹೋಗ್ತದ, ಆಮೇಲೆ ಮೂರರಿಂದ ಹೋಗ್ತದ, ಆನಂತರ ಆರರಿಂದ ಭಾಗ ಹೋಗ್ತದ. ಅದಕ್ಕಾಗಿ ಆರು ನಾಲ್ಕು ಅಪವರ್ತನಗಳನ್ನ ಹೊಂದಿದೆ. ಆದ್ದರಿಂದ ಆರು ಕೂಡ ಒಂದು ಏನು? ಆರು ಕೂಡ ಒಂದೇನು? ಒಂದು ಭಾಜ್ಯ ಸಂಖ್ಯೆ. ಈ ರೀತಿಯಾಗಿ ನಾವು ಭಾಜ್ಯ ಸಂಖ್ಯೆಗಳನ್ನ ನೋಡಿದೆವು. ಇನ್ನ ಸಂಯುಕ್ತ ಸಂಖ್ಯೆ. ಸಂಯುಕ್ತ ಸಂಖ್ಯೆ ಅಂದ್ರ ಎರಡು ಅಥವಾ ಇಲ್ಲಿ ನೋಡ್ರಿ, ಸಂಯುಕ್ತ ಸಂಖ್ಯೆ ಅಂದ್ರೆ ಏನ? ಎರಡು ಸಂಖ್ಯೆಗಳ ಗುಣಲಬ್ಧವನ್ನ, ಎರಡು ಸಂಖ್ಯೆಗಳ ಗುಣಲಬ್ಧವನ್ನ ನಾವ್ ಏನಂತ ಕರಿತೇವ? ಸಂಯುಕ್ತ ಸಂಖ್ಯೆ ಅಂತೇಳಿ ಕರಿತೇವೆ. ಉದಾಹರಣೆಗಾಗಿ ಎರಡು ಮತ್ತು ಎರಡನ್ನ ಗುಣಿಸಿದಾಗ ಬರುವಂತ ಸಂಖ್ಯೆ ಯಾವುದು? ನಾಲ್ಕು. ಅದೇ ರೀತಿಯಾಗಿ ಮೂರು ಮತ್ತ ಆರನ್ನ ಸಾರಿ ಮೂರು ಮತ್ತು ಐದನ್ನ ಗುಣಾಕಾರ ಮಾಡ್ರಿ, ಮೂರ ಐದ್ಲೆ ಎಷ್ಟು? ಹದಿನೈದು. ಮೂರು ಮತ್ತು ಐದನ್ನ ಗುಣಾಕಾರ ಮಾಡಿದಾಗ ಬರುವಂತ ಸಂಖ್ಯೆ ಹದಿನೈದು. ಈ ಹದಿನೈದು ಅನ್ನುವುದು ಕೂಡ ಒಂದೇನು? ಸಂಯುಕ್ತ ಸಂಖ್ಯೆ. ಈ ರೀತಿಯಾಗಿ ನಾವು ಈ ಎಲ್ಲಾ ಸಂಖ್ಯೆಗಳ ಸಮೂಹವನ್ನ, ಈ ಎಲ್ಲಾ ಸಂಖ್ಯೆಗಳ ಗುಂಪನ್ನ ನಾವ್ ಏನಂತ ಕರಿತೇವ ಅಂದ್ರ ವಾಸ್ತವ ಸಂಖ್ಯೆಗಳು ಅಂತೇಳಿ ಕರಿತೇವ. ಈ ವಾಸ್ತವ ಸಂಖ್ಯೆಗಳ ಪಾಠದಲ್ಲಿ ನಾವ ಯಾವ್ಯಾವ ಅಂಶಗಳನ್ನ ನೆನ್ಪಿಟ್ಕೋಬೇಕು ಅನ್ನೋದನ್ನ ಹೇಳಿದೆ ನಿಮಗೆ ಈಗಾಗಲೇ. ಏನೇನೋ ನೋಡ್ರಿ, ಇನ್ನೊಮ್ಮೆ ನೋಡ್ರಿ, ಯಾವ್ಯಾವ ಸಂಖ್ಯೆಗಳನ್ನ ನೆನ್ಪಿಟ್ಕೋಬೇಕು, ಯಾವ್ಯಾವ ಅಂಶಗಳನ್ನ ನೆನ್ಪಿಟ್ಕೋಬೇಕು. ವಾಸ್ತವ ಸಂಖ್ಯೆ, ಅಂಕಗಣಿತ ಮೂಲ ಪ್ರಮೇಯ, ಸಂಯುಕ್ತ ಸಂಖ್ಯೆ, ಲಸ ಮತ್ತು ಮಸ, ಲಸ ಮತ್ತು ಮಸಗಳಿಗಿರುವ ಸಂಬಂಧ, ಅಭಾಗಲಬ್ಧ ಸಂಖ್ಯೆಗಳು. ಈ ಅಂಶಗಳ ಆಧಾರದ ಮೇಲೆ ಏನಾದ್ರೂ ನಾವು ಈ ಪಾಠವನ್ನ ಅರ್ಥೈಸಿಕೊಂಡಿದ್ರೆ ಬಹಳ ಸುಲಭವಾಗ್ತದೆ. ಅದಕ್ಕಾಗಿ ಈ ಅಂಶಗಳನ್ನ ನೆನಪಿಟ್ಟುಕೊಂಡು ಈ ಪಾಠವನ್ನ ಸರಳೀಕರಣಗೊಳಿಸೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದರ ಸಂಪೂರ್ಣ ವಿವರಣವನ್ನ ನಿಮಗಾಗಿ ಕೊಡುತ್ತೇನೆ. ಅಲ್ಲಿವರೆಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.